ಜೀವನದಲ್ಲಿ ಅನೇಕ ಅವಕಾಶಗಳು ಬರ್ತಾ ಇರುತ್ತೆ. ಅದರಲ್ಲಿ ಕೆಲವರು ತಿರಸ್ಕರಿಸ್ತಾರೆ, ಇನ್ನು ಕೆಲವರು ಅವತ್ತಿಗೆ ಅದನ್ನ ಬಳಸ್ಕೋತಾರೆ, ಮತ್ತಷ್ಟು ಜನಗಳು ಅದನ್ನ ಉಳಿಸಿ ಬೆಳೆಸುವಂತ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೋತಾರೆ. ಬನ್ನಿ, ಇಂಥದೇ ಒಂದು ಕಥೆಯನ್ನ ಹೇಳ್ತೀನಿ. ನಾನು ನಿಮ್ಮ ಪ್ರೀತಿಯ Divya Huilgol, life coach. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಒಬ್ಬ ಶ್ರೀಮಂತ ವ್ಯಕ್ತಿ, ಅವನಿಗೆ ನಾಲ್ಕು ಜನ ಗಂಡು ಮಕ್ಕಳು. ಮುಂದಿನ ದಿನದಲ್ಲಿ ನಾಲ್ಕು ಜನಕ್ಕೂ ಸಮಾನವಾಗಿ ತನ್ನ ಆಸ್ತಿಯನ್ನ ಹಂಚ್ಬೇಕಾಗತ್ತೆ. ಆದರೆ ಸಿಕ್ಕಂತ ಆಸ್ತಿಯನ್ನ ಯಾರು ಉಳಿಸಿ ಬೆಳೆಸುವಂತ ಲಕ್ಷಣ ಇದೆ ಅನ್ನೋದು ಅವನಿಗೆ ಒಂದು ಕುತೂಹಲ, ಒಂದು ಪರೀಕ್ಷೆಯಾಗಿರುತ್ತೆ. ಹೀಗೆ ತನ್ನ ನಾಲ್ಕು ಜನ ಗಂಡು ಮಕ್ಕಳನ್ನ ಕರೆಸ್ತಾನೆ. ಪ್ರತಿಯೊಬ್ಬರಿಗೂ ಐದೈದು ಅಕ್ಕಿಯ ಕಣಗಳನ್ನ ಕೊಟ್ಟು ಹೇಳ್ತಾನೆ, ನನಗೆ ಇದನ್ನ ಐದು ವರ್ಷ ಬಿಟ್ಟು ಮರಳಿ ಕೊಡ್ಬೇಕು ಅಂತ. ನಾಲ್ಕು ಜನ ಗಂಡು ಮಕ್ಕಳಲ್ಲಿ ಮೊದಲನೆಯವನು ಆ ಅಕ್ಕಿಯ ಕಣಗಳನ್ನ ಅಲ್ಲೇ ಹೋಗ್ತಾ ಬಿಸಾಡಿ, ಐದು ವರ್ಷ ಬಿಟ್ಮೇಲಲ್ವಾ ಬೇರೆ ಯಾವ್ದಾದ್ರು ತಂದ್ಕೊಟ್ರೆ ಆಯ್ತು, ಅಕ್ಕಿಯ ಕಣಗಳು ಎಲ್ಲವೂ ಒಂದೇ ಅಂತ ಹೇಳಿ ಹೊರಟೋಗ್ತಾನೆ. ಇನ್ನು ಎರಡನೆಯ ಮಗ ಕೂಡ ಅಷ್ಟೇ, ಆ ಅಕ್ಕಿಯ ಕಣಗಳನ್ನ ಹಾಗೆ ಹೀಗೆ ಮಾಡಿ ಬಾಯಿಗೆ ಹಾಕೊಂಡು ಬೇರೆ ಅಕ್ಕಿಯ ಕಣಗಳನ್ನ ಕೊಟ್ರಾಯ್ತು ಅಂತ ಹೇಳಿ ಅವನು ಕೂಡ ಹೊರಟ್ಬಿಡ್ತಾನೆ. ಮೂರನೆಯ ಮಗ ತಂದೆ ಕೊಟ್ಟಂತದ್ದು ಅಂತ ಹೇಳಿ ಅದನ್ನ ಒಂದು ಪೆಟ್ಟಿಗೆಯಲ್ಲಿಟ್ಟು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಇನ್ನು ನಾಲ್ಕನೆಯ ಮಗ ತಂದೆ ಕೊಟ್ಟಂತ ಅಷ್ಟು ಅಕ್ಕಿಯ ಕಣಗಳನ್ನ ತಗೊಂಡೋಗಿ ತನ್ನ ಹೊಲದಲ್ಲಿ ಬಿತ್ತಿ ಬೆಳಿಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಐದು ವರ್ಷ ಕಳೆದಿದೆ. ತಂದೆ ತನ್ನ ನಾಲ್ಕು ಜನ ಮಕ್ಕಳನ್ನ ಕರೆದು ಕೇಳ್ತಾನೆ. ಮೊದಲನೆಯ ಮಗ ಯಾವುದೋ ಬೇರೆ ಅಕ್ಕಿಯ ಕಣಗಳನ್ನ ತಂದು ಕೊಡ್ತಾನೆ. ಎರಡನೆಯ ಮಗನೂ ಕೂಡ ಅಷ್ಟೇ, ಬೇರೆ ಯಾವುದೋ ಅಕ್ಕಿಯ ಕಣಗಳನ್ನ ತಂದು ತಗೊಳ್ಳಿ ನಿಮ್ಮ ಅಕ್ಕಿಯ ಕಣಗಳು ಅಂತ ಹೇಳಿ ಕೊಡ್ತಾನೆ. ಮೂರನೆಯ ಮಗ ಪೆಟ್ಟಿಗೆಯಲ್ಲಿದ್ದದನ್ನ ತಂದು ಕೊಡ್ತಾನೆ. ಇನ್ನು ನಾಲ್ಕನೆಯ ಮಗನನ್ನ ಕೇಳಿದಾಗ ತನ್ನ ತಂದೆಯನ್ನ ತನ್ನ ಹೊಲಕ್ಕೆ ಕರ್ಕೊಂಡು ಹೋಗಿ ತೋರಿಸ್ತಾನೆ. ನೀವು ಅವತ್ತು ಕೊಟ್ಟಂತ ಐದು ಅಕ್ಕಿಯ ಕಣಗಳನ್ನ ನಾನು ಇಲ್ಲಿ ಬಿತ್ತಿದ್ದೆ, ಅವು ಫಸಲು ಬಂದ ನಂತರ ಮತ್ತಷ್ಟು ಬಿತ್ತಿ ಮತ್ತಷ್ಟು ಬೆಳೆದೆ, ಈಗ ಎಕರೆಗಟ್ಟಲೆ ನಾನು ಅಕ್ಕಿಯ ಬೆಳೆಯನ್ನ ಬೆಳೀತಿದ್ದೀನಿ ಅಂತ ತೋರಿಸ್ತಾನೆ. ಇದನ್ನ ಕಂಡಂತ ತಂದೆ ಬಹಳನೇ ಸಂತೋಷದಿಂದ ಹೇಳ್ತಾರೆ, ನಿನ್ಗೆ ಸಿಕ್ಕಿದಂಥದನ್ನ ನೀನು ಉಳಿಸ್ಕೊಳ್ಳೋದ್ರ ಜೊತೆಗೆ ಬೆಳೆಸೋ ಎಲ್ಲ ಲಕ್ಷಣಗಳು ಇದೆ, ನೀನು ಅಸಾಮಾನ್ಯ ಅಂತ ಹೇಳಿ ಹೇಳ್ತಾರೆ. ಸ್ನೇಹಿತರೆ, ಏನ್ ಅರ್ಥ ಆಗತ್ತೆ ಈ ಕಥೆಯಿಂದ? ನಮಗೂ ಹೀಗೆ ಸಾವಿರ ಅವಕಾಶಗಳು ಜೀವನದಲ್ಲಿ ಬರ್ತಾ ಇರುತ್ತೆ. ದೇವರು ಕೊಟ್ಟ ಅವಕಾಶನು, ತಂದೆ ತಾಯಿಯಿಂದ ಸಿಕ್ಕಂಥದ್ದು, ಪರಿಸರದಿಂದ ಸಿಕ್ಕಂಥದ್ದು, ಹೀಗೆ ಬಹಳಷ್ಟು ಅವಕಾಶಗಳು ಸಿಗುತ್ತೆ. ಅದನ್ನ ಬರೀ ಉಪಯೋಗಿಸ್ಕೊಂಡ್ರಷ್ಟೇ ಸಾಕ. ಯಾವುದೇ ಅವಕಾಶಗಳಾಗ್ಲಿ ಆಲೋಚನೆಗಳಾಗ್ಲಿ ಮೊದಲಿಗೆ ನಮ್ಮ ತಲೆಯಲ್ಲಿ ಬಿತ್ತನೆ ಆಗ್ಬೇಕು, ನಂತರ ಕಾರ್ಯರೂಪದಲ್ಲಿ ಅದರ ಬೆಳವಣಿಗೆ ಆಗ್ಬೇಕು. ಆಗಷ್ಟೇ ನಾವು ಜೀವನದಲ್ಲಿ ಯಶಸ್ವಿಯಾಗಿ ಒಬ್ರಿಗೆ ಮಾರ್ಗದರ್ಶಕರಾಗಿ ನಮ್ಮ ಜೀವನ ಜೊತೆ ಜೊತೆಗೆ ಇನ್ನೊಬ್ರಿಗೂ ಕೂಡ ಸಹಾಯ ಮಾಡೋ ಹಂತಕ್ಕೆ ನಾವು ಬೆಳಿಬೋದು. ಹತ್ತು ನೂರು ನೂರು ಸಾವಿರವಾಗಿ ಬೆಳೆಯೋದು ಹೀಗೇನೆ. ಸ್ನೇಹಿತರೆ, ಕೂತು ತಿಂತೀವಿ, ಇದ್ದದನ್ನ ಅಷ್ಟೇ ಬಳಸ್ಕೋತೀವಿ ಅಂದ್ರೆ ಹೇಳ್ತಾರಲ್ಲ, ಕೂತು ತಿನ್ನೋರ್ಗೆ ಕುಡಿಕೆ ಅನ್ನನೂ ಸಾಲಲ್ಲ ಅಂತ. ಆಸ್ತಿ ಎಂತದೇ ಬೆಟ್ಟದಷ್ಟಿದ್ರೂ ಕರಗಿಸ್ಲಿಕ್ಕೆ ಕ್ಷಣ ಸಾಕು. ಹಾಗಾಗಿ ಯಾವತ್ತು ಬೆಳವಣಿಗೆಯ ಕಡೆ ನಮ್ಮ ಗುರಿ ಇರ್ಲಿ. ಕತೆ ನಿಮ್ಗೂ ಕೂಡ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.